ಸ್ನೇಹಿತರೇ ನಮಸ್ಕಾರ, ಹೇಗಿದ್ದೀರಾ? ಶಿರೂರಿನಲ್ಲಿ ನಡೆದಂತಹ ಗುಡ್ಡ ಕುಸಿತ ಘೋರ ದುರಂತ ಇನ್ನೂ ನಮ್ಮ ಕಣ್ಣುಗಳಿಂದ ಮಾಸಿ ಹೋಗಿಲ್ಲ. ಕೊನೆಗೂ ಅರ್ಜುನ್ ಜೀವಂತ ಬರಲಿ ಅನ್ನುವ ಸಾವಿರಾರು ಜನರ ಕೂಗು ಫಲಿಸಲಿಲ್ಲ. ಅರ್ಜುನ್ ಎಲ್ಲರನ್ನ ಬಿಟ್ಟು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅತ್ತು ಅತ್ತು ಅರ್ಜುನ್ ಹೆತ್ತವರ ಕಣ್ಣುಗಳಲ್ಲಿ ಕಣ್ಣೀರೇ ಬತ್ತಿ ಹೋಗಿದೆ. ಇನ್ನು ಅರ್ಜುನ್ ಪತ್ನಿ ಪತಿಯ ನೆನಪಿನಲ್ಲೇ ಇದ್ದು ಆಗಿರುವಂತಹ ಶಾಕ್ನಿಂದ ಇನ್ನೂ ಹೊರಬಂದಿಲ್ಲ. ಲೋಕ ಅರಿಯದ ಮಗು ಅಪ್ಪನ ಬರುವಿಕೆಗಾಗಿ ಕಾಯುತ್ತಲೇ ಇದೆ. ಇದೆಲ್ಲದರ ನಡುವೆ ಮೂವತ್ತು ವರ್ಷದ ಅರ್ಜುನ್ ದೇಹ ಹುಟ್ಟೂರು ಕ್ಯಾಲಿಕಟ್ನ ಕನ್ನಡಿಕಲ್ ಗ್ರಾಮವನ್ನು ತಲುಪಿದೆ. ಇದೆಂತಹ ಮನುಕಲುಕುವ ದೃಶ್ಯ, ಅಯ್ಯೋ ವಿಧಿಯೇ ಅನಿಸುತ್ತೆ. ಇಂದು ಕನ್ನಡಿಕಲ್ ಗ್ರಾಮ ಯಾವುದೋ ಒಬ್ಬ ಸಿನಿಮಾ ಸ್ಟಾರ್ ಬರುವಾಗ ಕಾಯ್ತಿರುವಂತೆ ಅಲ್ಲಿನ ಜನ ಕಾಯ್ತಾ ಇದ್ದಾರೆ, ಕೇವಲ ಅರ್ಜುನ್ಗಾಗಿ, ಅರ್ಜುನ್ ದೇಹವನ್ನು ನೋಡುವುದಕ್ಕಾಗಿ. ಸಾವಿರಾರು ಜನ ನಿಂತಿದ್ದಾರೆ. ಸುತ್ತಮುತ್ತ ಎಲ್ಲ ಕಡೆ ವಾತಾವರಣ ಜನರಿಂದ ತುಂಬಿಕೊಂಡಿದೆ. ಆ ರೇಂಜಿಗೆ ಅಲ್ಲಿನ ವಾತಾವರಣ ನಿರ್ಮಾಣವಾಗಿದೆ. ಸಾವಿರಾರು ಜನರು ಅರ್ಜುನ್ ಅಂತಿಮ ಸಂಸ್ಕಾರ ಕಾರ್ಯದಲ್ಲಿ ಭಾಗಿಯಾಗುವುದಕ್ಕಾಗಿ ಬಂದಿರ್ತಾರೆ. ಒಂದು ಹಂತದಲ್ಲಿ ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕೂ ಕೂಡ ಪೊಲೀಸರಿಗೆ ಕಷ್ಟವಾಗುತ್ತೆ. ಅರ್ಜುನ್ ಮನೆಯ ಎದುರು ಜನರಿಗೆ ನಿಲ್ಲುವುದಕ್ಕೂ ಕೂಡ ಜಾಗ ಇರಲ್ಲ. ಅಷ್ಟಿದ್ರೂ ಕೂಡ ಅರ್ಜುನ್ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗುವ ಜನರ ಪ್ರೀತಿ ಉತ್ಸಾಹ ಕಡಿಮೆ ಆಗಿಲ್ಲ. ಜನರಿಂದ ತುಂಬು ತಿಳುಕುತ್ತಿದ್ದ ಮನೆಗೆ ಆ್ಯಂಬುಲೆನ್ಸ್ ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಪೊಲೀಸರು ಒಂದಷ್ಟು ಪ್ರಯತ್ನವನ್ನು ನಡೆಸಿ ಜನರನ್ನು ಬದಿಗೆ ಸರಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕೋಯಿಕೋಡು, ವಯನಾಡು, ಕಣ್ಣೂರು, ಕಾಸರಗೋಡು, ಮಲಪ್ಪುರಂ ಹಾಗೂ ತ್ರಿಶೂರ್ನಿಂದ ಜನರು ಅರ್ಜುನ್ ಪಾರ್ಥಿವ ಶರೀರ ನೋಡುವುದಕ್ಕಾಗಿ ಆಗಮಿಸಿರ್ತಾರೆ. ಜೊತೆಗೆ ಕೇರಳದ ವಿವಿಧ ಭಾಗದ ಸ್ವಯಂ ಸೇವಕರು, ಸೇವ್ ಅರ್ಜುನ್ ಆ್ಯಕ್ಷನ್ ಕಮಿಟಿಯವರು ಕೂಡ ಬಂದಿರ್ತಾರೆ. ಅರ್ಜುನ್ ಅಂತಿಮ ಸಂಸ್ಕಾರದ ವೇಳೆ ಸುಮಾರು ಒಂದು ಕಿಲೋಮೀಟರ್ ತನಕ ಕ್ಯೂ ಇರುತ್ತೆ. ಅರ್ಜುನ್ ಅಂತಿಮ ಸಂಸ್ಕಾರವನ್ನು ಎಲ್ಲರೂ ಕೂಡ ಶಾಂತ ರೀತಿಯಿಂದ ಪಡೆದು ಅಲ್ಲಿಂದ ತೆರಳುತ್ತಾರೆ. ಇದೇ ವೇಳೆ ಕೇರಳದ ಹಲವಾರು ಟ್ರಕ್ ಡ್ರೈವರ್ಸ್ ಕೂಡ ಆಗಮಿಸಿದ್ರು. ಯಾಕೆಂದರೆ ಅರ್ಜುನ್ ಟ್ರಕ್ ಡ್ರೈವರ್ ಆಗಿದ್ದರು, ಸಾಕಷ್ಟು ಒಡನಾಟ ಇತ್ತು. ಜೊತೆಗೆ ಅರ್ಜುನ್ ಮೇಲೆ ಟ್ರಕ್ ಡ್ರೈವರ್ಸ್ಗಳಿಗೆ ಸಾಕಷ್ಟು ಪ್ರೀತಿ ಕೂಡ ಇತ್ತು. ಈಗಂತೂ ಅರ್ಜುನ್ ಬಗ್ಗೆ ಪರಿಚಯ ಇಲ್ಲದವರು ಕೂಡ ಅರ್ಜುನನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಕೊನೆ ಕ್ಷಣದಲ್ಲಿ ಅರ್ಜುನನ್ನು ಒಂದು ಸಲ ಕಣ್ತುಂಬಿಕೊಳ್ಳೋಣ ಅನ್ನುವಂಥ ಮನೋಭಾವನೆ ಸ್ನೇಹಿತ ವರ್ಗದಲ್ಲೂ ಕೂಡ ಇತ್ತು. ಜೊತೆಗೆ ಜನರಿಗೂ ಕೂಡ ಇತ್ತು. ಅರ್ಜುನ್ ದೇಹ ಮನೆಗೆ ಬಂದು ಸೇರ್ತಾ ಇದ್ದಂತೆ ಮನೆಯೊಳಗೆ ಕುಟುಂಬ ಸದಸ್ಯರನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಒಳಗೆ ಪ್ರವೇಶಿಸೋಕ್ಕೆ ಅವಕಾಶ ಕೊಡಲಿಲ್ಲ. ನಂತರದ ಹಂತದಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ನೀಡಲಾಗುತ್ತೆ. ಅರ್ಜುನ್ ಸಿನಿಮಾ ನಟನಲ್ಲ ಅಥವಾ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತಹ ಸಾಧನೆಯನ್ನು ಏನೂ ಮಾಡಿಲ್ಲ. ಅಲ್ಲಿಗೆ ಬಂದಿರುವ ಸಾವಿರಾರು ಜನರಿಗೆ ವೈಯಕ್ತಿಕವಾಗಿ ಅರ್ಜುನ್ ಬಗ್ಗೆ ಯಾರಿಗೂ ಏನೂ ಗೊತ್ತಿಲ್ಲ. ಅರ್ಜುನ್ ಯಾರು ಅಂತ ಪರಿಚಯವೇ ಇಲ್ಲ. ಮಾಧ್ಯಮಗಳಿಂದಲೇ ತಿಳಿದು ಅರ್ಜುನ್ ಕುಟುಂಬದಲ್ಲಿ ನೋವಿನಲ್ಲಿ ಇದ್ದಾಗ ಜಾತಿ ಧರ್ಮ ಮರೆತು ಜನ ಭಾಗಿಯಾಗ್ತಾರೆ. ಅರ್ಜುನ್ ಕುಟುಂಬಕ್ಕೆ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡ್ತಾರೆ. ಅದೆಷ್ಟು ಮಹಿಳೆಯರು ಕ್ಯೂನಲ್ಲಿ ನಿಂತು ಅರ್ಜುನ್ ಅಂತಿಮ ದರ್ಶನವನ್ನು ಪಡೆದರು, ಕೆಲವರು ಕಣ್ಣೀರು ಹಾಕಿದರು. ಇಲ್ಲಿ ಯಾವ ಜಾತಿ ಧರ್ಮ ಇರಲಿಲ್ಲ, ಇದ್ದದ್ದು ಮನುಷ್ಯ ಧರ್ಮ ಮಾತ್ರ. ನಾಲ್ಕು ದಿನದ ಜೀವನದಲ್ಲಿ ಜನ ಜಾತಿ ಧರ್ಮ ಅಂತ ಬಡ್ದಾಡ್ಕೊಳ್ತಾರೆ. ಒಂದಲ್ಲ ಒಂದು ದಿನ ಎಲ್ಲರೂ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ. ಈ ಸತ್ಯವನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳೋದಿಲ್ಲ. ಇಂತಹ ಸಂದರ್ಭದಲ್ಲಿ ಜಾತಿ ಧರ್ಮವನ್ನು ಮರೆತು ಅರ್ಜುನ್ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾದಂಥ ಕೇರಳದ ಜನರಿಗೆ ಒಂದು ಬಿಗ್ ಸಲ್ಯೂಟನ್ನು ಹಾಕಬೇಕಾಗತ್ತೆ. ಅರ್ಜುನ್ ಲಾರಿಯ ಲೊಕೇಶನ್ ಕಂಡು ಹಿಡಿದಂತಹ ಈಶ್ವರ್ ಮಲ್ಪೆ, ನಮ್ಮ ತುಳುನಾಡಿನ ಈಶ್ವರ್ ಮಲ್ಪೆ ಅವರೂ ಕೂಡ ಈ ಒಂದು ಅರ್ಜುನ್ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾದರು. ಆಂಬ್ಯುಲೆನ್ಸ್ ಹೋಗುವ ದಾರಿಯುದ್ದಕ್ಕೂ ಕೂಡ ಅವರು ಅರ್ಜುನ್ ಬಾಡಿಯ ಜೊತೆಗೆ ಕೂತು ಅದರ ಜೊತೆಗೇ ಪ್ರಯಾಣ ಮಾಡಿದ್ರು. ಉತ್ತರ ಕನ್ನಡ ಜಿಲ್ಲಾಡಳಿತ ಇವರಿಗೆ ಅವಮಾನ ಮಾಡಿತ್ತು. ಒಂದು ರೀತಿಯಲ್ಲಿ ಕಾರ್ಯಾಚರಣೆ ನಡೆಸಿದ ಸಂದರ್ಭದಲ್ಲಿ ಸಾಕು ನಿಮ್ಮ ಕಾರ್ಯಾಚರಣೆ ಅನ್ನುವಂಥ ಒಂದು ವಿಚಾರವನ್ನು ತಿಳಿಸಿತ್ತು. ಜೊತೆಗೆ ಒಂದು ರೀತಿಯಾಗಿ ಅವರಿಗೆ ಬಹಳಷ್ಟು ಅವಮಾನ ಮಾಡಿ ಅಲ್ಲಿಂದ ಕಳಿಸಿಕೊಡಲಾಗಿತ್ತು. ಆದರೆ ಅರ್ಜುನ್ ಮನೆಗೆ ಮಾತು ಕೊಟ್ಟು ಬಂದಿದ್ದ ಈಶ್ವರ್ ಮಲ್ಪೆ ಕೂಡ ಅರ್ಜುನ್ ಬಾಡಿ ಜೊತೆ ಆಂಬ್ಯುಲೆನ್ಸ್ನಲ್ಲಿ ಶಿರೂರಿನಿಂದ ಕ್ಯಾಲ್ಕಟ್ಟಿಗೆ ತೆರಳಿದ್ರು. ಅರ್ಜುನ್ ಕೊನೆಯದಾಗಿ ತಾಯಿ ಜೊತೆ ಈ ಮಾತಾಡಿದ್ರಂತೆ, ನಾನು ನನ್ನ ಮನೆಗೆ ಹೊಸ ಪೇಂಟನ್ನು ಮಾಡಿಸ್ಬೇಕು ಅಂತ ಇದ್ದೀನಿ, ಇದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ಅಮ್ಮ ನೀನು ಪಟ್ಟಿ ಮಾಡಿ ಇಟ್ಕೋ, ಅಪ್ಪ ಈ ಬಗ್ಗೆ ನೀನು ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ ಅಂತ ಅರ್ಜುನ್ ಕೊನೆಯದಾಗಿ ಹೇಳಿದರು. ಇದೆಲ್ಲವನ್ನು ನೆನೆದು ಇದೀಗ ಕುಟುಂಬ ಸದಸ್ಯರು ಕಣ್ಣೀರಾಕಿದ್ದಾರೆ. ತಾನೊಂದು ನೆನೆದರೆ ದೇವರು ಮತ್ತೊಂದನ್ನು ನಿರ್ಧಾರ ಮಾಡಿದಂತಿದೆ. ಒಟ್ಟಾರೆ ಅರ್ಜುನ್ ಬದುಕಿನಲ್ಲಿ ವಿಧಿ ಕ್ರೂರವಾದಂತಹ ಆಟವನ್ನಾಡುತ್ತೆ. ಅರ್ಜುನ್ ಶಾಶ್ವತವಾಗಿ ಎಲ್ಲರಿಂದಲೂ ಕೂಡ ದೂರವಾಗ್ತಾರೆ. ಇದೆಲ್ಲವನ್ನು ನೆನೆದರೆ ಈಗ ಕಣ್ಣುಗಳು ತೇವಗೊಳ್ಳುತ್ತೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.